ಇಂದು ಜೂನ್ 21ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಅಪೂರ್ವ ಬರಹ. ಶಿರೋನಾಮೆ Are you holy? Be holier. Are you holy? Be holier. The path of perfection wherein the holy man walks ever grows in joy and happiness, in brightness and in the splendor of increasing virtues, until it reaches the fullness of joy and happiness. Oh, blessed is the man who has settled in his heart to advance in the way of perfection as long as he walks on our earthly testing ground of saints and sinners. For with the blessings and the help of the Lord, the man hungering for perfection shall grow from day to day in virtue and divine love until he comes to behold his God and his all face to face in the blessedness of perfect heavenly life and happiness. If I don't advance from day to day in sanctity, I shall soon slip into sin. If my soul, you think you have made the great and sufficient progress and are tempted to say, "Enough, now I can rest," realize that by thinking and speaking thus, you thereby forsake the way of perfection before you have arrived at the home of everlasting perfection. This is the devil's best instrument to keep heroic saints mediocre souls. <laughs> ಓಹೋ. ಕೆಳಗಡೆ ಅಂಡ್ರ ಬರಹ.
I believe that man is only drawn to goodness through good. Boris Pasternak. ಅಬ್ಬಾ! ಕನ್ನಡದ ಭಾವಾರ್ಥ: ನೀನು ಪವಿತ್ರನೇ? ಹೆಚ್ಚು ಪವಿತ್ರನಾಗು, ಹೆಚ್ಚು ಪವಿತ್ರನಾಗು. ಓರ್ವ ಪವಿತ್ರ ಪರಿಪೂರ್ಣತೆಯನ್ನು ಪಡೆಯುವ ಪಥದಲ್ಲಿ ಸದಾಕಾಲ ಸಂತೋಷದ ಆನಂದದ ವೃದ್ಧಿಯನ್ನು ಪಡೀತಾ ಇರ್ತಾನಂತೆ. ಅವನಲ್ಲಿ ಸದ್ಗುಣಗಳು ಹೆಚ್ಚಾಗುತ್ತಾ ಇರುವ ವೈಭವ ಇರ್ತದಂತ. ಹಾಗೂ ಆ ಪೂರ್ಣ ಸಂತೋಷ ಹಾಗೂ ಆನಂದವನ್ನು ಅವ ತಲುಪ್ತಾನಂತ. ಯಾರು ತನ್ನ ಹೃದಯದಲ್ಲಿ ಆ ಪೂರ್ಣತೆಯ ದಾರಿಯಲ್ಲೇ ಮುಂದುವರೆಯುತ್ತಲೇ ಇದ್ದು ನೆಲೆಸಿದ್ದಾನೋ ಅವ ಧನ್ಯ. ಅವನು ಈ ಭೂಮಿಯಲ್ಲಿರುವ ಎಲ್ಲ ಬದುಕಿನ ಪರೀಕ್ಷೆಗಳಲ್ಲಿ, ನಂತರದಲ್ಲಿ ಸಂತರಲ್ಲಿ, ಪಾಪಿಗಳಲ್ಲಿಯೂ ಸಹ ನಡೆದಾಡುತ್ತಾ ಇರುತ್ತಾನಂತ. ಅದ್ರ ಜೋಡಿನೇ ಇರ್ತಾನೆ ಅವರು. ಅದು ಸಾಧ್ಯ ಯಾವಾಗ? ಆತ ಆ ದೇವರನ್ನು ಸಾಕ್ಷಾತ್ಕರಿಸಿಕೊಂಡಿರ್ತಾನೆ ಆ ದೇವರ ಸಹಾಯದಿಂದ. ಯಾವುದೋ ಪರಿಪೂರ್ಣತೆಯ ಹಸಿವಿನಿಂದ ಬೆರೆಯುತ್ತಾ ದಿನದಿನವೂ ಸದ್ಗುಣ ಹಾಗೂ ದೈವೀ ಪ್ರೀತಿಯನ್ನು ಬೆನ್ನು ಹತ್ತೇ ಇರ್ತಾನವ. ಕೊನೆಗೆ ಆ ತನ್ನ ದೇವರನ್ನು, ತನ್ನ ಜ್ಞಾನವನ್ನು, ತನ್ನ ಸರ್ವಸ್ವವನ್ನು ಆತ ಕಾಣ್ತಾನ ಪ್ರಯತ್ನ ಮಾಡ್ತಾ ಇದ್ದಾಗ. ಅಲ್ಲದೆ ಧನ್ಯತೆಯಿಂದ ಪರಿಪೂರ್ಣವಾದ ಆ ಸ್ವರ್ಗದಂತಹ ಜೀವನ, ಸಂತೋಷದ ಜೀವನವನ್ನು ಆತ ಪಡೆಯುತ್ತಾನೆ ಅಂತ ಇಲ್ಲಿ ಮಾರುಸ್ವರು ಬರೀತಾರೆ. ಒಂದು ವೇಳೆ ನಾನು ದಿನದಿನವೂ ಪವಿತ್ರತೆಯಲ್ಲಿ ಮುಂದುವರೆಯದಿದ್ದರೆ ನಾನು ಕೆಳಗೆ ಬೀಳ್ತೇನೆ, ನಾನು ಪಾಪ ಪ್ರಿಯ ಮಾಡ್ತೇನೆ, ಅದು ಎಚ್ಚರಿಕೆ ಇರಲಿ ಎಂಬ ಮಾತನ್ನು ಸಹಿತ ಇಲ್ಲಿ ಬರೀತಾರಂತೆ. ಓ ನನ್ನ ಆತ್ಮವೇ, ಮತ್ತು ತಾವು ಹೇಳ್ಕೋತಾರವರು, ಓ ನನ್ನ ಆತ್ಮವೇ, ನೀನು ಉತ್ತಮವಾಗಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಿ ಅಂತ ನಿಮ್ಗೆ ಅನಿಸ್ಬಿಡ್ತದೆ ಒಮ್ಮೊಮ್ಮೆ. ಆವಾಗ ಒಂದು ಉತ್ತೇಜನ ಬರ್ತದೆ ಒಳಗೆ. ಏನು ಉತ್ತೇಜನ ಬರ್ತದೆ? ಆಯ್ತು, ಸಾಕಾತು, ನಾ ಸಾಕಷ್ಟು ಮಾಡಿದೆ, ಸಾಕಷ್ಟು ಎಲ್ಲ ಪಡೆದೆ ಅಂತ ಹೇಳಿದಾಗ ನಾನೀಗ ವಿಶ್ರಾಂತಿ ಪಡಿತೇನೆ ಅಂಥೇಳಿ ತನ್ನ ಎಲ್ಲ ಸಾಧನೆಗಳನ್ನು ಆತ ಬಂದು ಮುಗಿಸ್ಬಿಟ್ಟು ಬಿಟ್ಬಿಟ್ರೆ ಏನಾಗ್ತದೆ? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಆ ಶಾಶ್ವತವಾದಂಥ ಆ ಮನೆಯ, ಆ ಪರಿಪೂರ್ಣೆಯ ಮನೆಯತ್ತ ಸಾಗುವುದನ್ನು ಆತ ತ್ಯಜಿಸಿಯೂ ಬಿಡ್ತಾನೆ. ಅದು ತಪ್ಪಿ ಹೋಗ್ತದೆ ಅವಾಗ ಅಂತ ಹೇಳ್ತಾರೆ. ಇದು ಆ ಅಜ್ಞಾನ. ಇಲ್ಲಿ ದೆವ್ವ ಅಂದಾರ, ನಾ ದೆವ್ವ ಅಂದ್ರೆ ಅಜ್ಞಾನ ಅಂತ ತಗೊಂಡೇನಿ. ಇಲ್ಲೇ ಆ ಅಜ್ಞಾನ ಶ್ರೇಷ್ಠ ಉಪಕರಣವಾಗಿ ಬಿಡ್ತದ. ಆ ಒಂದು ವೀರೋಚಿತವಾದ ಒಂದು ಸಂತರ ಸಂತತ್ವ ಅಂದ್ರೆ ಒಂದು ಸಂತರ ಶ್ರೇಷ್ಠೆಯನ್ನು ಪಡೆಯೋದನ್ನು ಬಿಟ್ಟು ಒಬ್ಬ ಸಾಮಾನ್ಯ ಜೀವಿಯಾಗಿ ಬದುಕ್ತಾನವ. ಅದಕ್ಕೆ ನಮ್ಮ ಅಭ್ಯಾಸ, ನಮ್ಮ ಸಾಧನೆ ಸತತವಾಗಿ ಸಾಗ್ತಾನ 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 ಇರಬೇಕು ಅನ್ನುವಂಥ ಒಂದು ಅದ್ಭುತವಾದ ಬೋಧನೆ ಇಲ್ಲಿದೆ. ಇನ್ನು ಈ ಕೆಳಗಿನ ಬರಹ ನೋಡ್ರಿ, ಇದನ್ನು ಬರೆದವರು ಬೋರಿಸ್ ಪಾಸ್ಟರ್ನಾಕ್. ಯಾರಿವರು? ನನಗೆ ಗೊತ್ತಿರೋ ಹಾಗೆ ಬೋರಿಸ್ ಪಾಸ್ಟರ್ನಾಕ್ ರಷ್ಯಾದೊಬ್ಬ ಮಹಾನ್ ಸಾಹಿತಿ. ಆತ ಕಾದಂಬರಿಕಾರ. ಆತನ ಡಾಕ್ಟರ್ ಝಿವ್ಯಾಗೋ ಪುಸ್ತಕ ಬಹಳ ಅದ್ಭುತವಾದ ಗ್ರಂಥ. ಆ ಬೋರಿಸ್ ಪಾಸ್ಟರ್ನಾಕ್ ಡಾಕ್ಟರ್ ಝಿವ್ಯಾಗೋ ಸಿನಿಮಾನೂ ಸಹಿತ ಆತದು. ಆ ಡಾಕ್ಟರ್ ಝಿವ್ಯಾಗೋ ಅಥವಾ ಮತ್ಯಾವ ಕೃತಿಗಳಿಗೆ ನೋಬೆಲ್ ಪ್ರೈಸು ಸಿಕ್ತು. ಆವಾಗ ರಷ್ಯಾದ ಕಮ್ಯುನಿಸ್ಟ್ ರೂಲ್ ಇತ್ತು, ಅವರು ಅವ್ನಿಗೆ ಅಲೋ ಮಾಡಲಿಲ್ಲ, ಅವ ಬಂದು ನೋಬೆಲ್ ಪ್ರೈಸ್ ತಗೊಳ್ಳಿಕ್ಕೆ ಆಗಲಿಲ್ಲ. ಈಗಿರಲಿ, ಅವರು ಒಂದು ಬರೆದಂಥ ಒಂದು ನುಡಿಮುತ್ತು ಹಿಂಗದಲ್ಲ, ಅದು ಕನ್ನಡದಾಗ ಓದಿ, ಇಂಗ್ಲೀಷ್ನಾಗ ಓದಿ ಕನ್ನಡದಾಗ ಅರ್ಥ ಹೇಳ್ತೇನೆ. I believe that man is only drawn to goodness through good. ಓಹೋ, ನನ್ನ ನಂಬಿಕೆ ಇದು. ಮನುಷ್ಯ ಒಳ್ಳೆಯದರ ಮೂಲಕ ಮಾತ್ರ ಒಳ್ಳೆಯತನದತ್ತ ಆಕರ್ಷಿತನಾಗ್ತಾನ. ಇನ್ನೊಮ್ಮೆ ನನ್ನ ನಂಬಿಕೆ ಇದು, ಮನುಷ್ಯ ಒಳ್ಳೆಯದರ ಮೂಲಕ ಮಾತ್ರ ಒಳ್ಳೆಯದತ್ತ ಆಕರ್ಷಿತನಾಗ್ತಾನ ಅಂಥೇಳಿ. ಎಷ್ಟೊಂದು ಅಪರೂಪವಾದ ಬರಹ. ಇವತ್ತಿನ ದಿವಸ ಜೂನ್ 21 ನಾನು ನಿವೇದನೆ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಎಲ್ಲರಿಗೂ ನಮಸ್ಕಾರ.